ಹಲೋ, ಹಾಯ್, ಹೇಗಿದ್ದೀರಿ? ನಾನು Kannada kasturi. ಡಾಕ್ಟರ್ ರಾಜ್‌ಕುಮಾರ್ ಅವರು ಹಿಂದಿ ಚಲನಚಿತ್ರದಲ್ಲಿ ನಟಿಸಿದ್ದಾರಾ? ಹೌದು, ಈ ವಿಷಯದ ಮೇಲೆ, ಈ ಪ್ರಶ್ನೆಯ ಮೇಲೇ ನಾನಿವತ್ತು ನಿಮ್ಮ ವಿಡಿಯೋನ ನಿಮ್ಮ ಜೊತೆ ತಗೊಂಡು ಬಂದಿದ್ದೇನೆ ಪ್ರೇಕ್ಷಕ ಬಿಂದುಗಳೇ. ನನಗೂ ಈ ವಿಷಯ ಕೇಳಿದಾಗ ಒಂದು ಸ್ವಲ್ಪ ಹೊತ್ತು ಏನಿದು ಕನ್ನಡ ಅಂದರೆ ರಾಜ್ಕುಮಾರ್, ರಾಜ್ಕುಮಾರ್ ಅಂದರೆ ಕನ್ನಡ ಅನ್ನುವಂತಹ ಜಾಗದಲ್ಲಿ ನಾವಿದ್ದೇವೆ, ಇದೇನಿದು ವಿಷಯ ಗೊತ್ತಾಗ್ತಾ ಇದೆ ನನಗೆ ಅನ್ನೋದನ್ನು ನಾನು ಕೂಡ ಕಲ್ಪನೆಯನ್ನು ಮಾಡಿಕೊಂಡು ಈ ಡೀಟೇಲನ್ನು ತೆಗೆದಾಗ ಗೊತ್ತಾಯಿತು. ಅದನ್ನು ನಿಮ್ಮ ಮುಂದೆ ಶೇರ್ ಮಾಡಬೇಕು ಅನ್ನೋದ್ರ ಮೇಲೆ ಈ ವಿಡಿಯೋನ ನಾನು ಮಾಡ್ತಾ ಇದ್ದೇನೆ. ಜಗತ್ತಿನಲ್ಲಿ ಕೆಲವೊಂದು ಸೂಜಿಗಳು ನಡೀತಲೇ ಇರ್ತವೆ ಪ್ರೇಕ್ಷಕ ಬಿಂದುಗಳೇ. ಅದು ದೇಶ, ಕಾಲ ಹಾಗೂ ವ್ಯಕ್ತಿ ಅಂತೇನಿರೋದಿಲ್ಲ, ಎಲ್ಲರ ಜೀವನದಲ್ಲೂ ಈ ಥರದ ಘಟನೆಗಳು ನಡೀತಾ ಇರ್ತವೆ. ಯಾಕೆ ಈ ಪೀಠಿಕೆಯನ್ನು ಈಗ ತೊಗೊಂಡು ಬರ್ತಾ ಇದ್ದೀರಿ, ಇಷ್ಟು ಎಳಿತಾ ಇದ್ದೀರಿ, ಹೇಳಿಬಿಡಿ, ಏನು ನಾವು ಕೇಳಬೇಕು, ಉತ್ಸಾಹದಲ್ಲಿದ್ದೀವಿ ಅಂತ ಏನಾದರೂ ಇದ್ದರೆ ಕೇಳಿಬಿಡಿ. ನಿಮಗೆ ಡಾಕ್ಟರ್ ರಾಜ್ಕುಮಾರು ಗೊತ್ತು, ಅಮಿತಾಭ್ ಬಚ್ಚನ್ನು ಗೊತ್ತು. ಅಮಿತಾಭ್ ಬಚ್ಚನ್ ಅವರು ಒಂದು ಕೂಲಿ ಅನ್ನುವಂತಹ ಒಂದು ಚಲನಚಿತ್ರದಲ್ಲಿ ನಟಿಸಿದ್ದಾರೆ, ಅದು ನಿಮಗೆ ಗೊತ್ತು. ಅದು ನಮ್ಮ ಬೆಂಗಳೂರಿನ ಅಕ್ಕಪಕ್ಕ ಸೆಂಟ್ರಲ್ ರೈಲ್ವೆ ಸ್ಟೇಷನ್ನಲ್ಲೇ ಶೂಟಿಂಗ್ ಆಗೋದ್ರ ಜೊತೆಗೆ ಅಕ್ಕಪಕ್ಕದಲ್ಲೇ ಶೂಟಿಂಗು ಕೂಡ ನಡೀತಾ ಇತ್ತು ಒಂದು ಬಾರಿ. ಆ ಶೂಟಿಂಗಿನ ಟೈಮ್ನಲ್ಲಿ ಅದೇ ಸ್ಥಳದಲ್ಲಿ ಅಕ್ಕಪಕ್ಕದಲ್ಲಿ ನಮ್ಮ ಕಣ್ಮಣಿ, ಕರ್ನಾಟಕದ ಕಣ್ಮಣಿ ಡಾಕ್ಟರ್ ರಾಜ್‌ಕುಮಾರ್ ಅವರ ಶೂಟಿಂಗು, ಚಲನಚಿತ್ರದ ಶೂಟಿಂಗು ನಡೀತಾ ಇರುತ್ತೆ. ಅಲ್ಲಿ ಎರಡು ಜನ ದಿಗ್ಗಜರು ಮೀಟ್ ಆಗ್ತಾರೆ, ನಮ್ಮ ಅಣ್ಣ ಡಾಕ್ಟರ್ ರಾಜ್‌ಕುಮಾರ್ ಹಾಗೆಯೇ ಆ ಬದಿಯಿಂದ ನಮ್ಮ ಅಮಿತಾಭ್ ಬಚ್ಚನ್. ಎರಡೂ ಜನ ಮೀಟ್ ಆದಾಗ ಅಮಿತಾಭ್ ಬಚ್ಚನ್ ಅವರಿಗೆ ರಾಜ್‌ಕುಮಾರ್ ಅವರ ಮೇಲೆ ಅತಿಯಾದ ಪ್ರೇಮನೂ ಇದೆ. ಅವರು ಬಹಳ ಬಾರಿ ಇದನ್ನು ಹೇಳ್ಕೊಂಡಿದ್ದಾರೆ, ನನಗೆ ಡಾಕ್ಟರ್ ರಾಜ್‌ಕುಮಾರ್ ಅವರಿಂದ ಕಲಿಯೋದು ಭಾಳಷ್ಟಿದೆ, ಕಲ್ತಿದ್ದೇನೆ ಕೂಡ ಅಂತಲೂ ಭಾಳಷ್ಟು ಸೋಷಿಯಲ್ ಮೀಡಿಯಾದಲ್ಲಿ ಅವರು ಕೂಡ ಹೇಳ್ಕೊಂಡಿದ್ದಾರೆ. ಅಣ್ಣಾನೇ ಅಂಥವ್ರು, ನಮ್ಮ ಕರ್ನಾಟಕದ ಕಣ್ಮಣಿ ಇದ್ದಾರಲ್ಲ, ಅಣ್ಣಾನೇ ಅಂಥವ್ರು, ಎಲ್ಲರಿಗೂ ಕಲಿಸಿಕೊಡುವಂಥ ಪಾಠವನ್ನು ಕಲಿಸಿದ್ದಾರೆ. ಇದರಲ್ಲೂ ಒಂದಿಷ್ಟು ಕಲಿಸಿದ್ದಾರೆ, ಅದನ್ನು ನಿಮಗೆ ಏನು ಹೇಳ್ತೀನಿ ಮುಂದೆ. ಆದರೆ ಇಲ್ಲಿ ಅಮಿತಾಭ್ ಬಚ್ಚನ್ ಅವರು ಬಂದು ಮೀಟ್ ಆದಾಗ ಕೇಳ್ಕೊಳ್ತಾರೆ, ನನ್ನ ಈ ಚಲನಚಿತ್ರದಲ್ಲಿ ಗೆಸ್ಟಾಗಿ ಒಂದು ಸ್ವಲ್ಪ ಆ್ಯಕ್ಟನ್ನು ನೀವು ಮಾಡ್ಬೋದಾ ಅಂತ ಕೇಳ್ತಾರೆ. ಆವಾಗ ಅದನ್ನು ವಿನಯದಿಂದ ತಿರಸ್ಕಾರವನ್ನು ಕೂಡ ನಮ್ಮ ಅಣ್ಣ ಕರ್ನಾಟಕದ ಕಣ್ಮಣಿ ಡಾಕ್ಟರ್ ರಾಜ್‌ಕುಮಾರ್ ಮಾಡ್ತಾರೆ. ಅವರು ಏನು ಹೇಳ್ತಾರೆ ಅಂತ ಹೇಳಂದರೆ, ಕನ್ನಡ ಸಿನಿಮಾವನ್ನು ಬಿಟ್ಟು ಬೇರೆ ಭಾಷೆ ಯಾವುದೇ ಚಿತ್ರದಲ್ಲಿ ನಾನು ನಟಿಸುವುದು ಆಗೋದಿಲ್ಲ, ಇದು ನನ್ನ ವೃತ್ತಿ ಜೀವನಕ್ಕೆ ಧಕ್ಕೆ ತರುತ್ತೆ, ಹಾಗಾಗಿ ಬೇಸರ ಮಾಡ್ಕೋಬೇಡಿ ಅಂತ ಹೇಳಿ ನಯವಾಗಿಯೇ ಅದನ್ನು ತಿರಸ್ಕರಿಸ್ತಾರೆ.
ಪ್ರೇಕ್ಷಕ ಬಿಂದುಗಳೇ, ಇಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅವರು ಅಮಿತಾಭ್ ಬಚ್ಚನ್ ಅವರಿಗೆ ಹೇಗೆ ಜೀವನದಲ್ಲಿ ಕಲಿಸಿದ್ದಾರೋ ಅವರು ಹೇಳಿದ ಹಾಗೆ, ಅಂದರೆ ಅಮಿತಾಭ್ ಬಚ್ಚನ್ ಅವರೇ ಹೇಳ್ಕೊಂಡಿದ್ದಾರೆ ಒಂದಿಷ್ಟು ಜನದಲ್ಲಿ, ನಾನು ಅವರಿಂದ ಭಾಳ ಕಲ್ತಿದ್ದೇನೆ ಅಂತ. ಈ ವಿಷಯದಲ್ಲೂ ಕೂಡ ನಮ್ಮ ವೃತ್ತಿ ಜೀವನವನ್ನು ಯಾವ ರೀತಿಯಲ್ಲಿ ನಡೆಸಬೇಕು, ನಾವು ಯಾವ ರೀತಿಯಲ್ಲಿ ಜೀವನವನ್ನು ಸಾಗಿಸಬೇಕು ಅನ್ನೋದನ್ನು ಈ ವಿಷಯದಲ್ಲೂ ಕೂಡ ಡಾಕ್ಟರ್ ರಾಜ್ಕುಮಾರ್ ಎಲ್ಲರಿಗೂ ತಿಳಿಸಿಕೊಟ್ಟಿದ್ದಾರೆ. ನನ್ನ ವೃತ್ತಿ ಧರ್ಮಕ್ಕೆ ಧಕ್ಕೆಯಾಗತ್ತೆ, ನಾನು ಕನ್ನಡವನ್ನು ಬೆಳೆಸ್ತಾ ಇದ್ದೇನೆ, ಕನ್ನಡವನ್ನು ಉಳಿಸ್ತಾ ಇದ್ದೇನೆ, ಕನ್ನಡದಲ್ಲೇ ನನ್ನ ಜನ ನನಗೆ ಅಭಿಮಾನವನ್ನು ತೋರಿಸಿದ್ದಾರೆ, ನಾನು ಇಲ್ಲೇ ಇರ್ತೀನಿ ಅಂತ ಅವಾಗ ಅದನ್ನು ತಿರಸ್ಕರಿಸ್ತಾರೆ. ಅದೇ ಮಾತನ್ನು ಎಲ್ಲ ಇಲ್ಲಿಯವರೆಗೂ ಕರ್ನಾಟಕ ಚಿತ್ರರಂಗ ಬೆಳೆಸ್ಕೊಂಡು ಬರ್ತಾ ಇದೆ. ರಾಜ್ಕುಮಾರ್ ಅವರ ಬಗ್ಗೆ ಏನಾದರೂ ಮಾತಿದ್ದರೆ ಅದನ್ನು ಅಷ್ಟೇ ಅಚ್ಚುಕಟ್ಟಾಗಿ ಕ್ಲೀನಾಗಿ ಮುಂದುವರ್ಸ್ಕೊಂಡು ಬರ್ತಿದೆ, ಅವರ ಹೆಸರನ್ನು ಅಷ್ಟೇ ಉಳಿಸ್ತಾ ಇದೆ. ಆದರೆ ಇಲ್ಲಿ ಇನ್ನೊಂದು ವಿಷಯನ ಹೇಳಬೇಕು. ಇದೇ ಕೂಲಿ ಚಲನಚಿತ್ರದಲ್ಲಿ ರೈಲ್ವೆ ಸ್ಟೇಷನ್ನಲ್ಲಿ ಅಮಿತಾಭ್ ಬಚ್ಚನ್ ಅವರು ಈ ಹಮಾಲಿ ಅಂದರೆ ಸಾಮಾನುಗಳನ್ನು ಮತ್ತೊಂದರಿಂದ ಮತ್ತೊಂದು ಸಾಗಿಸುವಂತಹ ಕೆಲಸದಲ್ಲಿ ಇರುವಂತಹ ವ್ಯಕ್ತಿಗಳ ಜೀವನವನ್ನು ಆಧರಿಸಿದ ಚಲನಚಿತ್ರವಾಗಿದ್ದರಿಂದ ಅದರಲ್ಲಿ ಈ ಪಾತ್ರವನ್ನು ಅವರು ಮಾಡಿದ್ದಾರೆ. ಆದರೆ ಈ ಚಲನಚಿತ್ರದ ಒಂದು ಫೈಟಿಂಗ್ ಸೀನ್ನಲ್ಲಿ ನಿಜವಾಗಿಯೂ ವಿಲ್ಲನ್ ಆದಂತಹ ಒಬ್ಬರು ಹೊರದೇಶದವರು, ಸೌತ್ ಆಫ್ರಿಕಾದವರು ಅಂತ ಕಾಣುತ್ತೆ, ಅವರು ನಿಜವಾಗಿಯೂ ಅವರ ಹೊಟ್ಟೆಗೆ ಜೋರಾಗಿ ಗುದ್ದಿದ ಕಾರಣ ಅವರಿಗೆ ಬಹಳ ನೋವಾಗಿ ಅದು ಹಾಸ್ಪಿಟ್ಲಿಗೆ ಅಡ್ಮಿಟ್ ಆಗಿ ಅಲ್ಲಿ ಅವರು ಬಹಳಷ್ಟು ಚೇತರಿಕೆಯನ್ನು ತಗೊಂಡು ಈಗಲೂ ಕೂಡ ಆ ನೋವಿನಿಂದ ಸ್ವಲ್ಪ ಬಳಲುತ್ತಿದ್ದಾರೆ. ಆದರೆ ಅವರ ಆರೋಗ್ಯ ಇನ್ನೂ 100 ವರ್ಷ ಒಳ್ಳೆಯ ರೀತಿಯಲ್ಲಿ ಇರಲಿ, ಇದೇ ರೀತಿ ಅವರು ನಮ್ಮ ಭಾರತದ ಸ್ಟಾರ್ ಆಗಿ ಬೆಳೀಲಿ ಅನ್ನೋದು ನಮ್ಮ ಆಸೆ. ಹಾಗೆಯೇ ಇನ್ನು ಮುಂದುವರೆದು ಹೇಳಬೇಕು ಅಂದರೆ, ಬೆಂಗಳೂರಿನಲ್ಲಿ ಬಹಳಷ್ಟು ಕಡೆ ಅಮಿತಾಭ್ ಬಚ್ಚನ್ ಅವರ ಈ ಕೂಲಿ ಚಲನಚಿತ್ರ ನನಗೆ ಗೊತ್ತಿದ್ದ ಹಾಗೆ ಸುಮಾರು ನಾನು ತಿಳಿದುಕೊಂಡ ಹಾಗೆ 80% ಹತ್ತತ್ರದಲ್ಲಿ ಅಥವಾ 65ರಿಂದ 70% ಪೂರ್ತಿಯಾದ ಶೂಟಿಂಗು ಬೆಂಗಳೂರಿನಲ್ಲಿ ಆಗಿದೆ. ಈಗ ಇದನ್ನು ನಡೆದಿದ್ದಕ್ಕೆ ಇಲ್ಲಿ ಏನಾಯಿತು, ಆದ್ರೂ ಯಾಕೆ ರಾಜ್ಕುಮಾರ್ ಅವರು ಹಾಗಾದರೆ ಅದರಲ್ಲಿ ಕೆಲಸ ಮಾಡಿದ್ದಾರೆ ಅಂತ ನೀವು ಕೇಳ್ತಿದ್ರಿ. ಅದನ್ನು ಹೇಳ್ತೀನಿ ಬನ್ನಿ. ಬಾಲಿವುಡ್ ಸಿನಿಮಾ ಅಲ್ವಾ, ಭಾರತದ ಎಲ್ಲ ಕಡೆಗೂ ಬಿಡುಗಡೆ ಕಂಡಾಗ ಅದರಲ್ಲಿ ರಾಜ್ಕುಮಾರ್ ಅವರು ಇದ್ದರು ಅಂತ ನಾನು ಹೇಳ್ತಾ ಇದ್ದೀನಿ. ಹಾಗಾದರೆ ಅದನ್ನು ನೋಡಿದ ಎಲ್ಲ ಜನರು ಕೂಡ ವಿಚಿತ್ರವಾಗಿ ಹೌದಾ, ಇದು ಹೌದಲ್ವಾ ಅಂತ ಅಂದಿದ್ದಾರೆ. ಆದರೆ ಅದು ಆ ಲೆಕ್ಕದಲ್ಲಿ ಎದುರಿಗೆ ಕಾಣೋ ಹಾಗಿಲ್ಲ. ಅದನ್ನು ನೋಡಿ ಅಚ್ಚರಿ ನೀವು ಆಗ್ತೀರಿ. ಏನಂತೇಳಂದರೆ ಇಲ್ಲಿ ಆಗಿರೋದೇ ಸ್ವಲ್ಪ ಬೇರೆ. ಏನು, ಚಲನಚಿತ್ರದಲ್ಲಿ ಡಾಕ್ಟರ್ ರಾಜ್ಕುಮಾರ್ ತಾವಾಗಿ ಅಭಿನಯವನ್ನು ಮಾಡಿಲ್ಲ, ಆದರೆ ಇಲ್ಲಿ ಆ ಏನು ಅಮಿತಾಭ್ ಬಚ್ಚನ್ ಅವರು ಡಾಕ್ಟರ್ ರಾಜ್ಕುಮಾರ್ ಅವರಿಗೆ ಕೇಳ್ಕೊಂಡಿದ್ರಲ್ಲ, ಗೆಸ್ಟ್ ಆಗಿ ನಮ್ಮ ಚಲನಚಿತ್ರದಲ್ಲಿ ಕೆಲಸವನ್ನು ಮಾಡಿ ಅಂತ, ಅದನ್ನು ಅಸಿಸ್ಟೆಂಟ್ ಡೈರೆಕ್ಟರ್, ಕೂಲಿಯ ಅಸಿಸ್ಟೆಂಟ್ ಡೈರೆಕ್ಟರ್ ಒಬ್ಬರು ನೋಡ್ಕೊಂಡಿದ್ರು. ಅವರು ತಿರಸ್ಕಾರ ಮಾಡಿದ್ದನ್ನು ಕೇಳಿದರು. ಹಾಗಾಗಿ ಬೆಂಗಳೂರಿನ ಅಕ್ಕಪಕ್ಕದಲ್ಲಿ ಎಲ್ಲ ಕಡೆಗೂ ಈ ಫಿಲ್ಮು ಕೂಲಿ ಫಿಲ್ಮ್ ಶೂಟಿಂಗ್ ಆಗ್ತಾ ಇತ್ತಲ್ವ, ಒಂದು ಜಾಗದಲ್ಲಿ ಶೂಟಿಂಗ್ ಆಗಬೇಕಾದ್ರೆ ಅದರ ಉಪನಿರ್ದೇಶಕರು ಏನು ಮಾಡಿದ್ದಾರೆ, ಉದ್ದೇಶಪೂರ್ವಕವಾಗಿ ಇದನ್ನು ಮಾಡಿದಾರೋ ಅಥವಾ ಬೇಕು ಅಂತಲೂ ಬೈ ಮಿಸ್ಟೇಕ್ ಆಗಿದೆಯೋ ಗೊತ್ತಿಲ್ಲ. ಆ ಟೈಮ್ನಲ್ಲಿ ನಮ್ಮ ಡಾಕ್ಟರ್ ರಾಜ್ಕುಮಾರ್ ಕನ್ನಡದ ಕಣ್ಮಣಿ ಅವರ ಹೊಸ ಬೆಳಕು ಮತ್ತು ಜೇಡರ ಬಲೆ ಎರಡೂ ಪಿಕ್ಚರ್ನ ಪೋಸ್ಟರು ಅಲ್ಲಲ್ಲೇ ರಾಜಾಸ್ತಾ ಇದ್ವು, ಟಾಕೀಸ್ನಲ್ಲಿ ಆವಾಗ ಹಾಕಿಟ್ಟಿದ್ರು. ಈ ಶೂಟಿಂಗ್ ಟೈಮ್ನಲ್ಲಿ ಅವರು ಅದನ್ನು ಕ್ಯಾಚಪ್ ಮಾಡ್ಕೊಂಡಿದ್ದಾರೆ. ನೀವು ಇನ್ನು ಈ ಫಿಲ್ಮನ್ನು ಇನ್ನೊಂದು ಬಾರಿ ಏನಾದರೂ ನೀವು ನೋಡಿದ್ರೆ ನಿಜವಾಗಿಯೂ ಕರೆಕ್ಟಾಗಿ ನೋಡಿ, ಅದರಲ್ಲಿ ಹೊಸ ಬೆಳಕು ಮತ್ತು ಜೇಡರ ಬಲೆ ಪೋಸ್ಟರ್ ಕಾಣುತ್ತೆ ಡಾಕ್ಟರ್ ರಾಜ್ಕುಮಾರ್ ಅವರದ್ದು. ಇದನ್ನು ಬೇಕಾಗೇ ಮಾಡ್ಕೊಂಡಿದ್ದಾರೋ ಅಥವಾ ಅಮಿತಾಭ್ ಬಚ್ಚನ್ ಅವರು ಕೇಳಿದ್ರು ಅನ್ನೋ ಕಾರಣಕ್ಕೆ ಅವ್ರದ್ದು ಇರಲಿ ಅನ್ನೋ ಕಾರಣಕ್ಕೆ ಮಾಡ್ಕೊಂಡಿದ್ದಾರೋ ಗೊತ್ತಿಲ್ಲ. ಆದರೆ ಆ ಚಲನಚಿತ್ರದಲ್ಲಿ ನಮ್ಮ ಡಾಕ್ಟರ್ ರಾಜ್ಕುಮಾರ್ ಫೇಸ್ ಫೋಟೋದಲ್ಲಂತೂ ಕಾಣ್ತಾ ಇದೆ. ನೀವು ಹೋಗಿ ಕೂಲಿ ಚಲನಚಿತ್ರವನ್ನು ಮತ್ತೊಂದು ಬಾರಿ ಹೋಗಿ ನೋಡ್ಬೋದು. ಹೀಗಾಗಿ ಹಿಂದಿ ಚಲನಚಿತ್ರದಲ್ಲಿ ಡಾಕ್ಟರ್ ರಾಜ್ಕುಮಾರ್ ಇದ್ದಾರೆ, ನಟಿಸಿದ್ದಾರೆ ಅಂತ ಹೇಳೋ ಹಾಗಿಲ್ಲ, ಇದ್ದಾರೆ ಅಂತ ನಾವು ಒಪ್ಕೋಬೋದು. ಇನ್ನು ನೀವು ಹೇಗೆ ಖುಷಿ ಪಡ್ತೀರೋ ಇಲ್ಲೋ ಗೊತ್ತಿಲ್ಲ, ನಾನಂತೂ ಭಾಳ ಖುಷಿ ಪಟ್ಟಿದ್ದೇನೆ ಇದನ್ನು ನೋಡಿ. ಇದು ನಿಮಗೆ ವಿಷಯ ಏನಾದರೂ ಗೊತ್ತಿತ್ತಾ? ಈಗ ಗೊತ್ತಾಗಿದೆಯಾ? ಆದರೆ ಹಾಗಾದರೆ ಕೂಲಿ ಹಿಂದಿ ಪಿಕ್ಚರನ್ನು ಒಂದು ಬಾರಿ ನೋಡಿಕೊಂಡು ನನಗೆ ಏನು ಅಂತ ಹೇಳಿ. ನನ್ನ ಈ ವಿಡಿಯೋದೊಂದಿಗೆ ಈ ಚಾನಲ್ಗೆ ಬಂದಿದ್ದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ, ಲೈಕ್, ಶೇರ್, ಕಮೆಂಟ್ ಮಾಡಿ. ನನಗೆ ಈ ವಿಡಿಯೋ ಹೇಗಿದೆ ಅಂತಲೂ ಕಮೆಂಟ್ ಮುಖಾಂತರ ತಿಳಿಸಿ. ಹಾಗೆಯೇ ಕೂಲಿ ಒಂದು ಬಾರಿ ನಿಜವಾಗಿಯೂ ನೋಡ್ಕೊಳ್ಳಿ. ಅದರಲ್ಲಿ ಅಮಿತಾಭ್ ಬಚ್ಚನ್ ಅವರ ಚಲನಚಿತ್ರದಲ್ಲಿ ನಮ್ಮ ರಾಜ್ಕುಮಾರ್ ಕರ್ನಾಟಕದ ಕಣ್ಮಣಿ ಅಣ್ಣನ ಫೋಟೋಗಳು, ಜೇಡರ ಬಲೆ ಮತ್ತು ಹೊಸ ಬೆಳಕು ಚಲನಚಿತ್ರದ ಫೋಟೋಗಳು ಅದರಲ್ಲಿ ಕಾಣ್ತವೆ. ಇದಾಗಿತ್ತು ಇವತ್ತಿನ ವಿಡಿಯೋ. ಮತ್ತೆ ಮತ್ತೊಂದು ವಿಡಿಯೋದ ಜೊತೆ ಮತ್ತೆ ಬರುವವರೆಗೂ ಕನ್ನಡದ ಕುಲಕೋಟಿಗೂ ಮತ್ತು ನನ್ನ ಪ್ರೇಕ್ಷಕ ಬಿಂದುಗಳಿಗೂ ಕೋಟಿ ಕೋಟಿ ನಮನ, ಧನ್ಯವಾದಗಳು. ಹೆಚ್ಚಾಗಿ ಡಾಕ್ಟರ್ ರಾಜ್ಕುಮಾರ್ ಅವರ ವಿಷಯ ಅಂದರೆ ಎಲ್ಲರಿಗೂ ಇಂಟ್ರೆಸ್ಟ್ ಆಗಿರುತ್ತೆ, ನನಗೂ ಕೂಡ ಇಂಟ್ರೆಸ್ಟ್ ಆಯಿತು. ನಿಮಗೆ ಹೇಳಬೇಕು ಅಂತ ಹೇಳಿದ್ದೀನಿ. ಒಳ್ಳೆಯ ರೀತಿಯಲ್ಲಿ ಇದನ್ನು ನೋಡ್ತೀರಿ ಅಂತ ತಿಳ್ಕೊಂಡಿದ್ದೀನಿ ಪ್ರೇಕ್ಷಕ ಬಿಂದುಗಳೇ. ಧನ್ಯವಾದ.